ಈ ಪದ್ಯನ ಕುಮಾರವ್ಯಾಸ ಬರೆದಿರುವ ಕರ್ನಾಟಕ ಭಾರತ ಕಥಾಮಂಜರಿ ಉದ್ಯೋಗ ಪರ್ವದಿಂದ ಆಯ್ಕೆ ಮಾಡ್ಕೊಂಡು ಮಾಡ್ಕೊಂಡಾಗಿದೆ. ಇದು ಹತ್ತನೇ ತರಗತಿ ಪದ್ಯ. ಶ್ರೀಕೃಷ್ಣನ ಬಳಿ ಅಂದರೆ ಹದಿನಾರನೇ ದಿನ ಶ್ರೀಕೃಷ್ಣ ಕರ್ಣನ ಬಳಿ ಬರ್ತಾನೆ. ಹಿಂದಿನ ದಿನ ಆತನ ಮನಸ್ಸನ್ನು ಪರಿವರ್ತನೆ ಮಾಡಿ ಆತನ ಪ ಕೌರವರ ಪಕ್ಷದಿಂದ ಪಾಂಡವರ ಪಕ್ಷಕ್ಕೆ ಕರೆದೊಯ್ಯಲು ಬರ್ತಾನೆ. ಆಗ ಈ ಅವರ ಮಧ್ಯ ನಡುವೆ ನಡೆಯೋ ಸ ಸಂಧಾನದ ಮಾತುಗಳೇ ಈ ಕತೆ. ಇಲ್ಲೇನು ಹೇಳೈತೆ ಅಂದರೆ, ಇನತನುಜ ಕೂಡೆ ಮೈಥುನತನದ ಸರಸವನೆಸಗಿ ರಥದೊಳು ಧನುಜರಿಪು ಬರಸೆಳೆದು ಕುಳ್ಳಿರಿಸಿದನು ಪೀಠದಲ್ಲಿ ಎಮಗೆ ನಿಮ್ಮಿಮ್ಮಡಿಗಳ ಸೇ ಸೇಮೆಯೇ ವನೆಯೇ ದೇವ ಮುರಾರಿಯಂಜುವೆ ನೆನಲು ತೊಡೆ ಸೊಂಕಿನಲಿ ಸಾರಿದು ಶೌರಿಯಂತೆಂದ. ಇನತನುಜ ಕೂಡೆ, ಇನತನುಜ ಸೂರ್ಯನ ಮಗನ ಕೂಡೆ ಜೊತೆಗೂಡಿ ಮೈದುನತನದ ಸರಸವನೆಸಗಿ, ಮೈದುನತನದ ಕರ್ಣನನ್ನ ಮೈದುನತನದ ಸರಸವನೆಸಗಿ. ಏಕೆಂದರೆ ಪಂಚ ಪಾಂಡವರು ಪಾಂಚಾಲಿನ ಮದುವೆ ಆಗೋದ್ರಿಂದ ಪಾಂಚಾಲಿಯ ಅಣ್ಣ ಶ್ರೀಕೃಷ್ಣ ಆಗಿರೋದ್ರಿಂದ ಅವ್ರ ಐದು ಜನ ಪ ಇವನಿಗೆ ಮೈದುನರಾಗ್ತಾರೆ. ಆದರೆ ಈ ಕರ್ಣನು ಅವರಲ್ಲಿ ಒಬ್ಬ ಆಗಿ ಆ ಜ್ಯೇಷ್ಠ ಪುತ್ರ ಆಗಿದ್ದರಿಂದ ಇವನು ಮೈದುನ ಆಯ್ತಾನೆ. ಅದಕ್ಕೆ ಮೈದುನತನದ ಸರಸವನೆಸಗಿ ರಥದೊಳು ಧನುಜರಿಪು ಬರಸೆಳೆದು ಕುಳ್ಳಿರಿಸಿದನು ಪೀಠದಲ್ಲಿ. ರಥದೊಳು ಮೈದುನತನದ ಸರಸವನೆ ತನದ ಸರಸವನೆಸಗಿ ರಥದೊಳು ಧನುಜರಿಪು ಬರಸೆಳೆದು, ರಥದೊಳು ರಥದೊಳು ಪೀಠದಲ್ಲಿ ಧನುಜರಿಪು ರಾಕ್ಷಸರ ಶತ್ರುವಾದ ಶ್ರೀಕೃಷ್ಣ, ಧನುಜರಿಪು ಅಂದರೆ ಶ್ರೀಕೃಷ್ಣ ರಾಕ್ಷಸರ ಶತ್ರು, ಬರಸೆಳೆದು ಅದನ್ನ ಹತ್ರಕ್ಕೆ ಅವನ ಕೆಳ ಕರ್ಕೊಂಡು ಕುಳ್ಳಿರ್ಸ್ಕಂದನು ತನ್ನ ಪೀಠದಲ್ಲಿ, ಪೀಠದ ಕುಳ್ಳಿರ್ಸ್ಕಂದನು. ಹೀಗೆ ಎಮೆಗೆ ಇಮ್ಮಡಿಗಳ ಸಮಸೆ. ಅವಾಗ ಅವನಂತಾನೆ ಕರ್ಣ, ಎಮಗೆ ನನಗೆ ನಿಮ್ಮ ಇಮ್ಮಡಿ ಪಾದಗಳ ಸಮಸೆ ಸಮ ಸಮನಾಗಿ ಮನೆಗೆ ದೇವ ಮುರಾರಿ ನಿನಗೆ ಅಂಜುವನಲ್ಲ ನಾನು, ನನಗೆ ತೊಡೆ ಸೋಂಕಿನಲ್ಲಿ ಸಾರಿದು ಶೌರಿಯಂತೆಂದ. ಎಲ ಮುರಾರಿ, ನಿನಗೆ ಅಂಜುವನಲ್ಲ, ನನಗೆ ಸೋಂ ತೊಡೆ ಸೋಂಕಿನಲ್ಲಿ ಸಾರಿದು ಶೌರಿಯಂತೆಂದ. ತೊಡೆಗೆ ಒಂದು ಅವನ ತೊಡೆಗೆ ತನ್ನ ತೊಡೆ ಸಾ ಸೋಕುವಂತೆ ಕೂ ಕೂಡಿಸ್ಕೊತಾನೆ ಯಾರನ್ನ? ಕರ್ಣನ್ನ. ಅದಕ್ಕೆ ಕರ್ಣ ತನ್ನ ನಿನ್ನ ಪಾದ ಮುರಾರಿ, ನೀನು ಮುರಾರಿ, ನಿನ್ನ ಪಾದ ಸೋಂಕಿನಲ್ಲಿ ನನಗೆ ಸಾರಿಲ್ಲ, ಇದನ್ನ ಕೂಡಿಸ್ಕೊಂಡಿದ್ಯಲ್ಲ ಶೌರಿ ಅಂತೆಂದ ಅಂತ ಕರ್ಣ ಅಂತಾನೆ. ಅಂದ್ ಕರ್ಣ ಕರ್ಣ ತನ್ನ ತೊಡೆ ಅವನಂಗೆ ಅಂದಮೇಲೆ ಆಗ ಅಂತಾನೆ ಶ್ರೀಕೃಷ್ಣ, ಭೇದವಿಲ್ಲಲೆ ಕರ್ಣ ನಿಮ್ಮೊಳು ಯಾದವರು ಕೌರವರೊಳಗೆ ಸಂವಾದಿಸುವಡವ್ವ ಎನಕೆ ಮೊದಲೆರಡಿಲ್ಲ ನಿನ್ನಾಣೆ ಮೇದಿನೀಪತಿ ನೀನು ಚಿತ್ತದೋಳಾದುದರಿವಿಲ್ಲೆನುತ ದಾನವ ಸೂದನರು ರವಿಸುತನ ಕಿವಿಯಲ್ಲಿ ಬಿತ್ತಿದನು ಭಯವ.
ಎಲ ಕರ್ಣ, ಭೇದವಿಲ್ಲ ನಿಮ್ಮೊಳು, ಯಾದವರಾಗಲಿ ಕೌರವರಾಗಲಿ ಅವರುಗಳು ಸಂವಾದಿಸುವ ಡವ್ವಯನಕ್ಕೆ, ಅವರ ಬಳಿ ಸಂವಾದಿಸಲು ಮೊದಲು ಎರಡಿಲ್ಲ ನಿನ್ನಾಣೆಗೂ ಸಹ. ಮೇದಿನೀಪತಿ, ಭೂಮಿಯ ಒಡೆಯ ನೀನು, ಚಿತ್ತದೋಳ್ ಮನಸ್ಸು ಚಿತ್ತದೊಳರಿವಿಲ್ಲೆನ್ನುತ್ತ ನಿನ್ನ ಮನಸ್ಸಿಗೆ ಇದು ನಿನಗೆ ಅರಿವಿಲ್ಲ ದ ಅಂತ ಹೇಳಿ ದಾನವ ಸೂದನನು ರವಿಸುತನ ಕಿವಿಯಲ್ಲಿ ಬಿತ್ತಿದನು. ದಾನವ ಸೂದನನು ಅಂದರೆ ಶ್ರೀಕೃಷ್ಣ ರವಿಸುತ ಸೂರ್ಯನ ಮಗನಾದ ಕರ್ಣನ ಕಿವಿಯಲ್ಲಿ ಭಯವನ್ನು ಉದ್ಭವ ಮಾಡ್ತಾನೆ. ಯಾಕೆಂದರೆ ಅವನ ಜನ್ಮ ರಹಸ್ಯವನ್ನು ಹೇಳ್ಬಿಟ್ಟು, ಭೇದವಿಲ್ಲ ಕರ್ಣ, ಯಾದವರು ಕೌರವರಿಗೂ ನಿಮಗೆ ಯಾವುದೇ ಭೇದವಿಲ್ಲ, ನೀನು ಅವರ ನೀನು ನೀನು ಅವರಿಗೆ ಸಮಾನ ಅಂತ ಹೇಳಿ ಅವರನ್ನು ಅವನ ಮನಸ್ಸಿನಲ್ಲಿ ಭಯವನ್ನು ಉದ್ಭವ ಮಾಡ್ತಾನೆ. ಆಗ ಆಗ ಕ ಇವನಂತಾನೆ ಯಾರು ಶ್ರೀಕೃಷ್ಣ ತನ್ನ ಅವನ ಜನ್ಮ ರಹಸ್ಯವನ್ನು ಹೇಳ್ತಾನೆ. ಲಲ ಲಲನೆ ಪಡೆದಿ ಐದು ಮಂತ್ರಗಳಲ್ಲಿ ಮೊದಲಿಗ ನೀನು, ನಿನ್ನಯ ಬಳಿ ಯುಧಿಷ್ಠಿರ ದೇವ ಮೂರನೆಯಾದ ಕಲೆ ಭೀಮ ಫಲ್ಗುಣನು ನಾಲ್ಕನೆಯ ನೈದರಿಯಲ್ಲಿ ನಕುಲ ಸಹದೇವರಾರು ಬಳಿಕ ಮಾದ್ರಿಯಲೊಂದು ಮಂತ್ರದೊಳಿಬ್ಬರುದಿಸಿದರು. ಲಲನೆ ಪಡೆದಿ ಐದು ಮಂತ್ರಗಳು, ಪಡೆದ ಈ ಐದು ಮಂತ್ರದಲ್ಲಿ ಗಳಲ್ಲಿ ಮಂತ್ರವನ್ನು ಪಡಿತಾಳೆ ಆ ಕುಂತಿ. ಆ ಕುಂತಿ ಪಡೆದ ಆ ಮಂತ್ರದಲ್ಲಿ ಪಡಿಸಿದಾಗ ಅದರ ಮಗ ಜನಿಸಿದ ಮೊದಲಿಗ ನೀನು, ನಿನ್ನಯ ನೀನು ನಿನ್ನಯ ಬಳಿಕ ನೀನು ನಂತರ ಬಳಿಕ ಹುಟ್ಟು ಹುಟ್ಟಿದವನು ಯುಧಿಷ್ಠಿರ ದೇವ. ನಂತರ ಮೂರನೆಯಾತ ಮೂರನೆಯವನು ಕಲಿಭೀಮ, ಫಲುಗುಣನು ನಾಲ್ಕನೆಯ ಐದನೇ ಫಲು ಫಲುಗುಣ ಫಲುಗುಣ ಅಂದರೆ ಅರ್ಜುನ, ನಾಲ್ಕನೆಯ ಐದನೆಯಲ್ಲಿ ನಕುಲ ಸಹದೇವರಾರು. ನಂತರ ನಕುಲ ಸಹದೇವರು ಬಳಿಕ ಮಾದ್ರಿಯಲೊಂದು ಮಂತ್ರದೊಳು ಉದುರಿಸಿದರು. ಕುಂತಿ ಮಾದ್ರಿಗೆ ಮಂತ್ರ ಇದನ್ನ ಹೇಳ್ತಾಳೆ. ಆಗ ಬಳಿಕ ಮಾದ್ರಿಯಲ್ಲೊಂದು ಮಂತ್ರದಲ್ಲಿ ನಕುಲ ಸಹದೇವರು ಜನಿಸ್ತಾರೆ ಅಂತ ಹೇಳ್ತಾನೆ. ಹಂಗಂತ ಅಂದ್ಬಿಟ್ಟು ಇನ್ನು ನಿನಗೆ ಹಸ್ತಿನಾಪುರದ ರಾಜ್ಯದ ಘನತೆಯನ್ನು ಮಾಡುವೆನು, ಪಾಂಡ್ ಪಾಂಡವ ಜನಪ ಕೌರವ ಜನಪರೋಲೈಸುವರು, ಗದ್ದುಗೆ ನಿನಗೆ ಕಿಂಕರವೆರಡು ಸಂತತಿ ಎನಿಸಲೊಲ್ಲದೆ ನೀನು ದುರ್ಯೋಧನನ ಬಾಯ್ದಂಬುಲಕ್ಕೆ ಕೈಯಾನುವರೇ ಏಳೆಂದ. ಆಗ ಇವನು ಏನು ಹೇಳ್ತಾನೆ ಶ್ರೀಕೃಷ್ಣ ಕರ್ಣನ ಬಳಿ, ನಿನಗೆ ಹಸ್ತಿನಾಪುರದ ರಾಜ್ಯದ ಘನತೆಯನ್ನು ಮಾಡುವೆ, ನಿನಗೆ ಹಸ್ತಿನಾಪುರದ ರಾಜ್ಯದ ಘನತೆಯನ್ನು ಮಾಡುವೆನು, ಘನತೆ ಅಂದರೆ ರಾಜನಾಗಿ ಮಾಡುವೆನು. ಪಾಂಡವ ಜನಪ ಗೌರವ ಜನ ಜನಪರೋಲೈಸುವರು, ಪಾಂಡವರು ಮತ್ತು ಕೌರವರು ನಿನಗೆ ನಿನಗೆ ಜನಪ ಕೌರವ ಜನಪರೋಲೈಸುವರು, ನಿನಗೆ ಸೇವೆಯನ್ನು ಮಾಡುವರು. ಗದ್ದುಗೆ ಎರಡು ಕಿಂಕರವೆರಡು ಸಂತತಿ, ಗದ್ದುಗೆ ನಿನಗೆ ಕಿಂಕರ ಸೇವಕರು ಇವೆರಡು ಸಂತತಿಯವರು ಕೌರವರು ಮತ್ತು ಪಾಂಡವರು ನಿನಗೆ ಸೇವೆಯನ್ನು ಮಾಡ್ತಾರೆ. ಎನಿಸಲೊಲ್ಲದೆ ದುನೆಯ ನಿನಗೆ ನಿನಗೆ ಇದ್ರ ಬಗ್ಗೆ ಏನು ಅನಿಸೋದಿಲ್ವಾ? ನೀನು ದುರ್ಯೋ ನೀನು ದುರ್ಯೋಧನನ ಬಾಯ್ದುಂಬಲ ಬಾಯ್ದಂಬಲಕ್ಕೆ ಕೈಯಾನುವರೆ ಹೇಳೆಂದ. ನೀನು ದುರ್ಯೋಧನನ ಬಾಯ್ದಂಬುಲಕ್ಕೆ ಅಂದರೆ ಎಂಜಿಲು ಎಂಜಿಲು ಉಗಿದ ಅಡಿಕೆ, ಎಲೆ ಅಡಿಕೆಯನ್ನು ಅಗಿದು ಉಗಿದ ಬಾಯ್ದಂಬಲಕ್ಕೆ ಎಂಜಿಲಿಗೆ ಕೈ ಹಾಕ್ತಾ ಇದೆಯಲ್ಲ, ಹೇಳು ಕರ್ಣ ಅಂತ ಹೇಳ್ತಾನೆ. ನಂತರ ಅದಕ್ಕೆ ಅದಕ್ಕೆ ಕರ್ಣ ಅಂತಾನೆ, ಎಡದ ಮೈಯಲಿ ಕೌರವೇಂದ್ರರ ಗಡಣ ಬಣದಲ್ಲಿ ಪಾಂಡುತನಯರ ಗಡಣವಿದಿರಲಿ ಮಾದ್ರಮಾಗಧ ಯಾದವಾದಿಗರ ನಡುವೆ ನೀನೋಲಗದೊಳದೊಪ್ಪುವಗಳು ವಿಲಾಸವ ಬಿಸುಟು ಕುರುಪತಿಗೆ ನುಡಿಸಿಯ ಜೀಯ ಅಸಾಧ್ಯವೆಂಬುದು ಕಷ್ಟ ನಿನಗೆಂದ. ನಿನ್ನಯ ಆಗ ಶ್ರೀಕೃಷ್ಣ ಅಂತಾನೆ ಕರ್ಣನಿಗೆ ಆಸೆ ಹುಟ್ಟಿಸ್ತಾ ಇರ್ತಾನೆ ಕರ್ಣನ ಮನದಲ್ಲಿ. ಯಾರು? ಶ್ರೀಕೃಷ್ಣ. ಎಡದ ಮೈಯಲಿ ಕೌರವ ಕೌರವೇಂದ್ರರ, ಎಡಗಡೆ ಕೌರವ ಕೌರವರು, ಗಡಣ ಬಲದಲ್ಲಿ ಪಾಂಡುತನಯರ, ನಿನ್ನ ಬಲಗಡೆಯಲ್ಲಿ ಪಾಂಡ್ ನಿನ್ನ ಬಲಗಡೆ ಪಾಂಡವರು, ಪಾಂಡು ತನಯರು ಪಾಂಡವರ ಮಕ್ಕಳು, ಗಡಣವಿದಿರಲಿ ಮಧ್ಯ ನಿನ್ನ ನಡು ಮಧ್ಯದಲ್ಲಿ ನೀನು ಕುಳಿತುಕೊಂಡು ಸುತ್ತ ನಿನ್ನ ಸುತ್ತ ಮಾದ್ರರು ಮಾಗಧರು ಯಾದವ ಯಾದವರು ಯಾದವಾದಿಗಳು ನಡುವೆ ನೀನು ಉಲಗದೊಳೊಪ್ಪುವೆ, ನೀನು ರಾಜನಂತೆ ನೀನು ರಾಜನಂತೆ ಕುಳಿತುಕೊಂಡು ಅವರ ಕೈಯಲ್ಲಿ ಸೇವೆ ಮಾಡಿಸಿಕೊಳ್ಳು. ಕಡುವಿಲಾಸ ಕಡುವಿಲಾಸ ಬಿಸುಟು ಕುರುಪತಿಗೆ ಕಡುವಿಲಾಸ ವೈಭೋಗದಲ್ಲಿ ಮೆರೆಯೋ ಬಿಸುಟು ಬಿಟ್ಟ ಕುರುಪತಿ ಕುರುಪತಿ ನುಡಿಸಿಯ ಜೀಯ ಅಸಾಧವೆಂಬುದು ಕಷ್ಟ ನಿನಗೆಂದ. ಇದನ್ನೆಲ್ಲ ಬಿಟ್ಟು ಕುರುಪತಿಯ ಅಸಾಧವೆಂಬ ಕುರುಪತಿಯ ಮಾತೇ ಜೀಯ ಮಾತೆ ಪ್ರಸಾದವೆಂಬ ಅಸಾಧ ಪ್ರಸಾದವೆಂದು ಎಂದ್ಕೊಂಡಿದ್ಯಲ್ಲ, ಇದು ನಿನಗೆ ಕಷ್ಟ ಅಲ್ವಾ ಅಂತ ಹೇಳ್ತಾನೆ ಶ್ರೀಕೃಷ್ಣ ಕರ್ಣನ ಬಳಿ. ಇದೆಲ್ಲ ಸಂವಾದವನ್ನು ಕೇಳಿದ ಕರ್ಣ ಹೀಗಂತಾನೆ. ಆ ಸಮಯದಲ್ಲಿ ಕರ್ಣನ ಕೊರಳ ಸೆರೆ ಹಿಗ್ಗುತ್ತವೆ, ಕೊರಳ ಕೊರಳೆಲ್ಲ ಕತ್ತೆಲ್ಲ ಹಿಗ್ಗುತ್ತದೆ. ಆಗ ಹೇಳ್ತಾನೆ, ಕೊರಳ ಸೆರೆ ಹಿಗ್ಗಿದವು ದೃಗುಜಲ ಉರವಣಿಸಿ ಕಡು ನೊಂದನ ಅಕಟ ಕುರುಪತಿಗೆ ಕೇಡಾದುದೆಂದನು ತನ್ನ ಮನದೊಳಗೆ. ಹರಿಹಗೆ ಹೊಗೆ ದೂರ ದುರುಹುದೆ ಬರಿದೇ ಓಹುದೆ ತನ್ನ ವಂಶವ ನರಿಕೊಂದನು ಹಲವು ಮಾತೇನೆಂದು ಚಿಂತಿಸಿದ. ಆ ಕೊರಳ ಸೆರೆ ಹಿಗ್ಗಿದವು ದೃಗುಜಲ, ಕೊರಳ ಕರ್ಣನ ಕೊರಳ ಸೆರೆ ಹಿಗ್ಗುತ್ತವೆ, ದೃಗುಜಲ ಕಣ್ಣೀರು ಕಣ್ಣೀರು ಧಾರಾಕಾರವಾಗಿ ಸುರಿತವೆ. ಉರವಣಿಸಿ ಕಡ್ನೊಂದನ ಅಕಟ, ಅತಿಯಾಗಿ ನೊಂದ ನೊಂದಿ ಕಣ್ಣೀರು, ಅಯ್ಯೋ ಕಡು ನೊಂದನ ಅಕಟ ಅಯ್ಯೋ ಕುರುಪತಿಗೆ ಕೇಡಾದುದೆಂದನು ತನ್ನ ಮನೆಗೆ. ಅಯ್ಯೋ, ನನ್ನಿಂದ ಕುರುಪತಿಗೆ, ಕುರುಗಳಿಗೆಲ್ಲ ಕುರುಪತಿ, ಕುರುವಂಶಗಳಿಗೆಲ್ಲ ಅಧಿಪತಿ ಯಾರು? ದುರ್ಯೋಧನನಿಗೆ ಕೇಡಾದುದೆಂದನು ತನ್ನ ಮನೆಗೆ, ಕೇಡಾಯಿತಲ್ಲ ಅಂತ ತನ್ನ ಮನಸ್ಸಿನೊಳಗೆ ಅಂದ್ಕೊಳ್ತಾನೆ ಕರ್ಣ. ಹರಿಯ ಹಾಗೆ ಹೊಗೆ ದೋರ ದುರುಹುದೆ ಬರಿದೇ ಹೋಹುದೆ ತನ್ನ ವಂಶವ ನರುಹಿಕೊಂದನು ಮಲವು ಮಾತೇನೆಂದು ಚಿಂತಿಸಿದ. ಅಯ್ಯೋ, ಹರಿಯ ಹಾಗೆ ಹರಿಯ ಶತ್ರುತ್ವ ಹೊಗೆ ದೋರ ದುರುಹದೆ, ಹೊಗೆಯನ್ನು ಹೊಗೆಯನ್ನು ಹಾಡದೆ ಬಿಡುವುದೇ, ಬರಿದೇ ಹೋಹುದೆ ತನ್ನ ವಂಶವ ನರುಹಿಕೊಂದನು. ನನ್ನ ವಂಶದ ಹಿಂದಿನ ರಹಸ್ಯವನ್ನು ಹೇಳಿ ನನ್ನನ್ನು ನರುಹಿಕೊಂದನು. ವಂಶದ ಹಿಂದಿನ ರಹಸ್ಯವನ್ನು ಹೇಳಿ ನರುಹಿಕೊಂದನಲ್ಲ ಅಂತ ಹೇಳಿ ಹಲವು ಹಲವು ಮಾತೇನೆಂದು ಚಿಂತಿಸಿದ. ಹಲವು ರೀತಿಯಲ್ಲಿ ತನ್ನ ಮಾತನ್ನೇ ನೆನೆಸು ಆ ಮಾತನ್ನೆಲ್ಲ ನೆನೆಸ್ಕೊಂಡು ಚಿಂತಿಸ್ತಾನೆ. ಅದಕ್ಕೆ ಆ ಸಮಯದಲ್ಲಿ ಶ್ರೀಕೃಷ್ಣ ಅಂತಾನೆ, ಏನು ಹೇಳೈ ಕರ್ಣಚಿತ್ತ ಗ್ಲಾನಿವಾವುದು ಮನಕ್ಕೆ, ಕುಂತಿ ಸೂನುಗಳ ಬೆಸಕೈಸಿಕೊಂಬುವುದು ಸೇರದೆ ನಿನಗೆ ಹಾನಿಯಿಲ್ಲೆನ್ನಾಡೆ ನುಡಿ ನುಡಿ ಮೌನವೇತಕ್ಕೆ ಮರುಳುತನ ಬೇಡಾನು ನಿನ್ನಪದೆಸೆಯ ಬಯಸುವನಲ್ಲ ಕೇಳೆಂದ. ಏನನ್ನ ಹೇಳ್ತೀಯ ಕರ್ಣಚಿತ್ತ? ಮನಸ್ಸು ನಿನ್ನ ಮನಸ್ಸು ತಲ್ಲಣಗೊಳ್ಳುತ್ತಿದ್ದಿಲ್ಲ, ಯಾವುದು ನಿನ್ನ ಮನಕ್ಕೆ ಕುಂತಿ ಸೂನುಗಳ ಬೆಸಕೈಸಿಕೊಂಬುವುದು, ಕುಂತಿ ಸೂನುಗಳು ಕುಂತಿಯ ಮಕ್ಕಳುಗಳನ್ನು ಬೆಸಕೈಸಿಕೊಂಬುವುದು ಹೊಂದಾಣಿಕೆಯಿಂದಿರುವುದು ಸೇರದೆ ನಿನಗೆ ನಿನಗೆ ಇದರಿಂದ ಯಾವುದೇ ಹಾನಿ ಇಲ್ಲ. ನುಡಿ ನುಡಿ ಮಾತು ಮಾತುಗಳಲ್ಲಿ ಮೌನವೇತಕ್ಕೆ ನಿನಗೆ ಈ ಮೌನ, ನಿನಗೆ ಮರುಳುತನ ಬೇಡ, ನಿನಗೆ ಅಪದೆಸೆಯ ಅಪದೆಸೆಯ ಬಯಸುವನಲ್ಲ ಕೇಳೆಂದ. ನಿನಗೆ ಕೇಡನ್ನು ಬಯಸುವನು ನಾನಲ್ಲ ಕರ್ಣ, ಕೇಳು ನನ್ನ ಮಾತಾ ಅಂತ ಅಂತಾನೆ. ಯಾರು? ಶ್ರೀಕೃಷ್ಣ ಕರ್ಣನಿಗೆ. ಆಗ ಕರ್ಣ ಅಂತಾನೆ ಯಾರಿಗೆ? ಶ್ರೀಕೃಷ್ಣನಿಗೆ, ಮರುಳು ಮಾಧವ, ಇಲ್ಲ ಮರುಳು ಮಾಧವನೇ, ಮಾಧವ ಲಕ್ಷ್ಮೀಪತಿ, ಎದೆಯಲ್ಲಿ ಲಕ್ಷ್ಮಿಯನ್ನು ಇರಿಸಿಕೊಂಡಿರುವ ಆತ ಮರುಳು ಮಾಧವ ಮಹಿಯ ರಾಜ್ಯದ ಸಿರಿಗೆ ಸೋಲುವನಲ್ಲ, ಈ ಮಹಿಯ ರಾಜ್ಯದ ಸಿರಿ ಸಂಪತ್ತಿಗೆ ಸೋಲುವವನು ನಾನಲ್ಲ. ಕೌಂತೆ ಕುಂತಿ ಮಕ್ಕಳು ಸುಯೋಧರ ನಿನಗೆ ಬೆಸ ಕೈವಲ್ಲಿ ಮನವಿಲ್ಲ, ಬಯಸು ನನಗೆ ಮನಸ್ಸಿಲ್ಲ. ಹೊರೆದ ದಾತಾರಂಗೆ ಹಗೆವರ ಶಿರವನದೊಪ್ಪಿಸಿ, ಹೊರಗೆ ದಾತಾರಂಗೆ ನನ್ನನ್ನು ಕಾಪಾಡಿದ ದಾತಾರಂಗೆ ಒಡೆಯನಾದ ಒಡೆಯನಿಗೆ ಹಗೆವರ ಶತ್ರುಗಳ ಶಿರವನದರದೊಪ್ಪಿಸಿ, ಹಗೆವರ ಶತ್ರುಗಳ ಶಿರವನ್ನು ಕಡಿದು ತಂದೊಪ್ಪಿಸುವನೆಂದು ಭರದೊಳಿರ್ದೆನು ಎಂದು ರೋಷದಲ್ಲಿ ಇದ್ದ ನನ್ನನ್ನು ನನ್ನ ಜನ್ಮ ರಹಸ್ಯವನ್ನು ಹೇಳಿ ನನ್ನ ಒಡೆಯನಾದ ಕೌರವೇಂದ್ರನನ್ನು ನೀನು ಕೊಂದಿದ್ದೀಯಾ ಅಂತ ಹೇಳ್ತಾನೆ. ಹಂಗನ್ಬಿಟ್ಟು ಹೇಳ್ತಾನೆ ವೀರ, ಅದಕ್ಕೆ ಅಂತಾನೆ ಶ್ರೀಕೃಷ್ಣನಿಗೆ ಇನ್ನೊಂದು ರೀತಿ, ವೀರ ಕೌರವರಾಯನೇ ದಾತ ರಾತಾನ ಹಗೆಯೇ ಹಗೆ ಕೈವಾರವೇ ಕೈವಾರವಾದಂತೆಯನು ಕುರುನೃಪತಿ ಶೌರಿ ಕೇಳೈ, ನಾಳೆ ಸಮರದ ಸಾರದಲ್ಲಿ ತೋರುವೆನು ನಿಜಭುಜ ಶೌರಿಯ ಸಂಪನ್ನತನವನು ಪಾಂಡುತನಯರಲ್ಲಿ. ಎಲ ವೀರ ಕೌರವರಾಯನೇ ಅಂತ ವೀರ ಕೌರವರಾಯನ ದಾತಾರಂಗೆ ಒಡೆಯತಾನ ದಾತಾರನಿಗೆ ಒಡೆಯನಾದ ಹಗೆಯೇ ಹಗೆ, ಆತನ ಹಗೆಯೇ ನನ್ನ ಹಗೆ, ಆತನ ಶತ್ರುತ್ವ ಒಡೆಯನ ಶತ್ರುತ್ವವೇ ನನ್ನ ಶತ್ರುತ್ವ, ಆತನ ಕೈವಾರವೇ ನನ್ನ ಕೈವಾರ, ಆತನ ಶತ್ರುತ್ವವೇ ನನ್ನ ಶತ್ರುತ್ವ ಏನು ಕುರುನೃಪತಿ ಶೌರಿ ಕೇಳೈ. ಎರಡು ಕುರು ಕುರುಗಳಿಗೆ ಅಧಿಪತಿಯಾದ ಕುರುನೃಪತಿ ಶೌರಿ ಕೃಷ್ ಶೌರಿ ಕೃಷ್ಣ ಕೇಳೈ. ಶೌರಿ ಅಂದರೆ ಕೃಷ್ಣ, ಕೃಷ್ಣ ನೀನು ಕೇಳು. ನಾಳೆ ಸಮರದ ಸಾರದಲ್ಲಿ ತೋರುವೆನು ನಿಜ ಭುಜ, ನಾಳೆ ಸಮರದ ಸಾರದಲ್ಲಿ ತೋರಿಸ್ತೀನಿ ನಾನು ನನ್ನ ನಿಜ ಭುಜವ ಬಲವನ್ನು, ಶೌರ್ಯ ಸಂಪನ್ನತನವನ್ನು ಪಾಂಡು ತನಯರಲ್ಲಿ, ಸಂಪನ್ನತನವನ್ನು ತೋರಿಸ್ತೀನಿ ನಾನು ಪಾಂಡು ತನಯ, ಪಾಂಡು ತನಯರ ಪಾಂಡವರ ಮಕ್ಕಳಿನ ಪಾಂಡವರ ಮಕ್ಕಳ ಬಲಿ ನಾನು ಅಂತಂತಾನೆ. ಹಾಗೆಂದು ಹೇಳ್ತಾನೆ. ಮಾರಿಗೌತಣವಾಯಿತು ನಾಳಿನ ಭಾರತವು ಚತುರಂಗ ಬಲದಲ್ಲಿ, ಕೌರವನ ಋಣ ಹಿಂಗೆ ರಣದಲ್ಲಿ ಸುಭಟ ಕೋಟಿಯನ್ನು ತೀರಿಸಿಯ ಪತಿ ಅವಸರಕ್ಕೆ ಶರೀರವನ್ನು ನೂಕುವೆನು ನಿನ್ನಯ ವೀರರೈವರ ನೋಯಿಸೆನು ರಾಜೀವ ಸಖನಾಣೆ. ಮಾರಿಗೌತಣವಾಯಿತು, ಮಾರಿ ಮೃತ್ಯು ದೇವತೆಗೆ ಔತಣವಾಯಿತು ಈ ನಾಳಿನ ಮಹಾಭಾರತ ಯುದ್ಧ ಚತುರಂಗ ಬಲದಲ್ಲಿ. ಚತುರಂಗ ಬಲ, ಕಾಲ್ದಳ, ಅಶ್ವದಳ, ಗಜದಳ, ಪಿರಂಗಿದಳ, ಈ ಚತುರಂಗ ಬಲದಲ್ಲಿ ಕೌರವನ ಋಣ, ಕೌರವನ ಋಣವನ್ನು ನಾನು ತೀರಿಸೋಕ್ಕೋಸ್ಕರ ರಣದಲ್ಲಿ, ರಣರಂಗದಲ್ಲಿ ಸುಭಟ ಕೋಟೆಯನ್ನು, ಸುಭಟ ಸೈನ್ಯಕೋಟಿಯನ್ನು, ಸೈನ್ಯಕೋಟಿಯನ್ನು ತೀರಿಸಿಯೇ ಪತಿ ಅವಸರಕ್ಕೆ ಸಂಹರಿಸ್ತೀನಿ. ಪತಿ ಅವಸರಕ್ಕೆ ಅವಶ್ಯಕತೆ ಬಂದರೆ ನನ್ನ ಶರೀರವನ್ನು, ಪತಿ ಅವಸರಕ್ಕೆ ನನ್ನ ಶರೀರವನ್ನು ನೂಕ್ತೀನಿ, ನನ್ನ ಶರೀರವನ್ನೇ ಪ್ರಾಣ ತ್ಯಾಗ ಮಾಡ್ತೀನಿ, ಶರೀರ ತ್ಯಾಗ ಮಾಡ್ತೀನಿ. ಆದರೆ ನಿನ್ನಯ ವೀರರೈವರ ನೋಯಿಸೆನು ರಾಜೀವ ಸಖನಾಣೆ. ನಿನ್ನಯ ವೀರರಾದ ಐವರು, ವೀರರೈವರು ಪಾಂಡವರು, ಪಾಂಡವರ ಐವರನ್ನು ನಾನು ನೋಯಿಸೋದಿಲ್ಲ. ಇದು ರಾಜೀವ ಸಖನಾಣೆಗೂ ಸತ್ಯದ ಮಾತು. ರಾಜೀವ ಸಖ ಸೂರ್ಯನ ಗೆಳೆಯ, ರಾಜೀವ ಸಖ ತಾವರೆಯ ಗೆಳೆಯ ಅಂದರೆ ಸೂರ್ಯದೇವ. ರಾಜೀವ ಸಖನಾಣೆಗೂ ಇದು ಸತ್ಯದ ಮಾತು ಅಂತ ಹೇಳ್ತಾನೆ.
ಬೇಡವಾ?